ಡೈಲಿ ಬರೀ ಚಪಾತಿ ಚಪಾತಿ ಚಪಾತಿ, ಅದು ತಿಂದು ಸಾಕಾಗಿದೆ.
ಊಟದಾಗ ಈ ಥರ ಹುಳ ಬರತ್ತಾವ. ಒಂದಿನ ಊಟದಾಗ ಕಪ್ಪೆ ಬಂದಿತ್ತ.
ಫಿಲ್ಟರ್ ನೀರು ಅಂತೇಳಿ ಸರ್ಕಾರಲಿಂದ ಅನುದಾನ ಬರ್ತದೆ, ಕೋಟಿ ಎಲ್ಲಿ ಹೋಯ್ತದು?
ಹೆಸರಿಗಷ್ಟೇ ಊಟ, ಅದ್ರಲ್ಲಿ ಏನಿರಲ್ಲ, ಉಪ್ಪಿರಲ್ಲ, ಹುಳಿರಲ್ಲ, ಏನಿರಲ್ಲ. ಸಾಂಬಾರು ಚಲೋ ಕೊಡಲ್ಲ, ಚಪಾತಿನೂ ಚಲೋ ಕೊಡಲ್ಲ, ಏನೇನು ಚಲೋ ಇರಲ್ಲ.
ಈಗ ಅಲ್ಲಿ ನೀರೆಲ್ಲ ನಿಂತು ಹೋಗಿ ಸೊಳ್ಳೆಯಾಗಿ, ನಿಜ ಹೇಳ್ತೀನಿ, ನಮ್ಮಲ್ಲಿ ಬಟ್ಟೆ ಹಾಕಿದ ಬಟ್ಟೆ ಮ್ಯಾಗ ಸಹಿತ ಸೊಳ್ಳೆ ಕೂತಿರ್ತಾವ.
ಊಟದಾಗ ಹುಳ ಬರ್ತಾವ. ಬೇಕಾದ್ರೆ ಫೋಟೋ ನಮ್ ಪ್ರೂಫ್ ಐತಿ, ನಮ್ಮ ಕಡೆ ಎಲ್ಲ ಪ್ರೂಫ್ ಐತಿ.
ನೀರು ಸಂತೆ ಅಲ್ಲೇ ಬರುತ್ತೆ, ಕೈ ತೊಳೆದ ನೀರೆಲ್ಲ ಅಲ್ಲೇ ಬರುತ್ತೆ, ಕುಡಿಯೋ ನೀರು ಹೋದ್ರೆ ಅಲ್ಲೆಲ್ಲ ಬರುತ್ತೆ. ನಾವು ಅದೇನು ಗೋಶಾಲೆನಾ ಅಥವಾ ನಾವು ಮೆಸ್ ಅಂತ ತಿಳ್ಕೊಬೇಕಾ ನೀವೇ ಹೇಳಿ.
ಕುಂಡ್ರಾಕನು ಜಾಗ ಇಲ್ಲ ಬ್ರೋ ಅಲ್ಲಿ ಊಟಕ್ಕೆ. ಹೆಂಗ್ ಕೂತ್ ಊಟ ಮಾಡ್ಬೇಕು 80 ಜನ ಎಲ್ಲ ಒಮ್ಮೆ.
ಒಂದು ಊಟದೊಳಗೆ ಏನಾದ್ರೂ ತೊಂದರೆ ಆದ್ರೆ ಆ ಹುಡುಗರನ್ನ ತೊಗೊಂಡು ಹೋಗಿ ದವಾಖಾನಿಗೆ ತೋರಿಸೋದಾಗಲಿ, ಅವ್ರನ್ನ ಕರ್ಕೊಂಡು ಹೋಗೋದಾಗ್ಲಿ ಯಾರು ಜವಾಬ್ದಾರಿ?
ಏನಾದ್ರೆ ಕೆಲವೊಬ್ಬರು ಅಧಿಕಾರಿಗಳು ಏನು ಮಾಡ್ತಾರೆ ಅಂದರೆ, ನಮ್ಮ ಹುಡುಗರು ಯಾವ ಹೋದ್ರೆ ಸರಿಯಾಗಿ ಸ್ಪಂದನೆ ಮಾಡ್ತಾರೆ. ಬಾತ್ರೂಮ್ ಹುಡುಗರು ಹೋಗ್ರಿ ಅಲ್ಲಿ ಎಲ್ಲಿದ್ದಲ್ಲೇ, ಅದಕ್ಕೆ ನಳ ಇಲ್ಲ, ಡೋರ್ ಇಲ್ಲ, ಅದ್ರ ಮುತ್ತಿಗೆ ಹಾಕ್ತೇವೆ. ಮತ್ತು ಜಿಲ್ಲಾ ಆಫೀಸಿಗೆ ತಮಟೆ ಚಳವಳಿ ಮಾಡಕ್ಕಂತೇಳಿ ನಾವು ಮುಂದಿನ ದಿನಗಳಲ್ಲಿ ಕರೆ ಕೊಡ್ತೀವಿ ಅಂತೇಳಿ.
ಹಾಸ್ಟೆಲ್ಗಳಲ್ಲಿನ ಸಮಸ್ಯೆಗಳ ವಿರುದ್ಧ ವಿದ್ಯಾರ್ಥಿಗಳ ಪ್ರತಿಭಟನೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ವಿದ್ಯಾರ್ಥಿಗಳ ವಸತಿ ನಿಲಯದ ಪ್ರವೇಶಗಳಲ್ಲಿ ಗೊಂದಲ, ವಸತಿ ಶಾಲೆಗಳಲ್ಲಿ ಸರಿಯಾದ ವ್ಯವಸ್ಥೆ ಇರದಿರುವುದು, ಸರ್ಕಾರದ ಊಟದ ಮೆನು ಪಾಲನೆ ಮಾಡುತ್ತಿಲ್ಲ, ವಸತಿ ನಿಲಯಗಳಲ್ಲಿ ಸರಿಯಾದ ಗುಣಮಟ್ಟದ ಊಟ ನೀಡುತ್ತಿಲ್ಲ, ಸ್ವಚ್ಛತೆ ಇಲ್ಲ, ಹೀಗೆ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸುವಂತೆ ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳ ಸಂಘವು ಧಾರವಾಡ ಸಮಾಜ ಕಲ್ಯಾಣ ಇಲಾಖೆಯ ಎದುರು ಪ್ರತಿಭಟಿಸಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದ ರಾಜ್ಯಾಧ್ಯಕ್ಷರಾದ ಮುತ್ತಪ್ಪ ಎಸ್, ಜಿಲ್ಲಾಧ್ಯಕ್ಷರಾದ ಗಂಗಾಧರ್ ಕೊಳ್ಳಾಡನವರ್, ಕಲ್ಮೇಶ್ ಹಾದಿಮನಿ, ಮಂಜು, ಪ್ರಕಾಶ್, ಮಹೇಶ್ ಸೇರಿದಂತೆ ಹಲವಾರು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ನಮ್ಮ ಬೇಡಿಕೆ, ನಮ್ಮ ಬೇಡಿಕೆ.
ಹೋರಾಟ ವಿದ್ಯಾರ್ಥಿಗಳ ನಿಮ್ಮ ಸರ್ಕಾರಕ್ಕೆ. ನಿಮ್ಮ ಇಲಾಖೆ ಈ ರೀತಿ ಇದೆ. ನಿಮ್ಮ ದೀನ್ ದಯಾಳ್ ಉಪಾಧ್ಯಾಯ ಪೂರಾದ ಏನು ಮಣ್ಣು ಮತ್ತು ಕಲ್ಲು ಸುಡುಗಾಡಿ ಇದ್ರಲ್ಲಿದ್ದ ಕಟ್ಟರ ನೋಡ್ರಿ, ಡಸ್ಟ್ ನೋಡ್ರಿ.
ಅದನ್ನ ಇಂಜಿನಿಯರಿಂಗ್ ಆಫೀಸ್ ಹತ್ರ ಮಾಡ್ರಿ, ಇಂಜಿನಿಯರಿಂಗ್ ಆಫೀಸ್ ಹತ್ರ ಮಾಡ್ರಿ.
ನೀವು ಮಕ್ಕಳಿಗೆ ಯಾಕೆ ಅಲ್ಲಿ ಶಿಫ್ಟ್ ಮಾಡಿರಿ?
ಕಾಮಗಾರಿ ಅಲ್ಲ, ನಮಗ್ ಬೇಕಾಗಿತ್ತಲ್ರಿ.
ಅಲ್ಲಿ
ಮೇಲಾಧಿಕಾರಿಗಳಿಗೆ ಪ್ರಸ್ತಾವನೆ ಕಳಿಸ್ಕೊಡ್ತೇನೆ ನಾನು.
ಮೇಡಮ್, ಇನ್ನೂ ಒಂದು ಕ್ರೈಸ್ತರು ಮೊರಾರ್ಜಿ ದೇಸಾಯಿ ಸ್ಕೂಲ್ ಹುಡುಗರನ್ನೆಲ್ಲ ಆಯ್ಕೆ ಮಾಡ್ತಾರೆ. ಅದು ಹೊರತುಪಡಿಸಿ ಏನೈತೆ ಅಂದ್ರೆ ಇಲ್ಲಿ CS C ಅವ್ರಿಗೆ ಕೊಟ್ರ, ಯಾರಿಗೆ ಕೊಟ್ರ? AC ಅವ್ರಿಗೆ ಕೊಟ್ರ. ಅದರಲ್ಲಿ ತಾವು ಮತ್ತು ಮೆಂಬರ್ ಇದ್ರಿ.
ಅದನ್ನ ಸಮಾಜ ಕಲ್ಯಾಣ ಕೊಡ್ಲಿ.
ಯಾವ ಸಮಾಜ ಕಲ್ಯಾಣದಲ್ಲಿ ಯಾವ ರೀತಿ ರೋಸ್ಟ್ ವೈಸ್ ಮಾಡಿರಿ ನೀವು ಆಯ್ಕೆ?
ಮೆರಿಟ್ ಪ್ರಕಾರ ಮಾಡಿದ್ವಿ.
ಮೆರಿಟ್ ವೇಸ್ಟ್ ಆಗಿದೆ.
ಕೆಎದಿಂದ ಲಿಸ್ಟ್ ಬರ್ತೈತ್ರಿ, ಆ ಕೆಎ ಲಿಸ್ಟ್ ಪ್ರಕಾರ ಮಾಡಿ ಕಳ್ಸಿದ್ವಿ. ಮೊನ್ನೆ ಇಲ್ಲಿ ಅನಿರ್ಬಂಧಿತ ಅನುದಾನದೊಳಗ GS ಅವ್ರನ್ನು ಲಿಸ್ಟ್ ತಗೊಂಡಾರ, ಮತ್ತೆ ನಮ್ ಕಮಿಷನರ್ ಆಫೀಸ್ಗೂ ಕಳ್ಸೀವಿ. ಈಗ ಬಂದಂತ ಮೂಲಭೂತ ಸೌಕರ್ಯಗಳನ್ನ ಎಲ್ಲಾ ವಿದ್ಯಾರ್ಥಿಗಳಿಗೆ ಒದಗಿಸಿದೇವೆ ನಾವು. ಇನ್ನು ನಮಗೇನ್ ಹೆಚ್ಚಿನ ಬೇಕೋ ಅದನ್ನ ಕೇಳೇವಿ, ಅದ್ ಬಂತಂದ್ರ ಅದನ್ನು ಮಾಡೋದು.
ಮತ್ತು ಇನ್ನೊಂದು ಏನ್ರ ನಿಮ್ಮ ಇಲಾಖೆಯಲ್ಲಿ ಮ್ಯಾನೇಜರ್ ಇದ್ದಾರೆ, ಅವ್ರು ಏನಾಗಿದೆ ಅಂದ್ರೆ ನೀವು ಔಟ್ ಆಫ್ ಡಿಸ್ಟ್ರಿಕ್ಟ್ ಇರೋರು ನೀವು ಯಾಕೆ ಇಲ್ಲಿ ಅಡ್ಮಿಷನ್ ತಗೋತೀರಿ, ನಿಮ್ಮಲ್ಲಿ ಇಲ್ಲನ, ನೀವು ಗುಲ್ಬರ್ಲಿದ್ದ ಯಾಕೆ ಬರ್ತೀರಿ, ಹೈದರಾಬಾದ್ ಕರ್ನಾಟಕದಿಂದ ಯಾಕೆ ಬರ್ತೀರಿ, ಇಲ್ಲಿ ಇರೋದು ವಿದ್ಯಾಕಾಶ ಅಂತೇಳಿ ನಾವು ಎಜುಕೇಶನ್ ಬರ್ತಿದ್ರಿ ಮೇಡಮ್.
ನಮ್ದು ನೋಡ್ರಿ, ಇಲ್ಲ ಇಲ್ಲ, ನಮ್ದು ನಾ ಹೇಳ್ತೇನೆ ಕೇಳ್ರಿ.
ನೀವು
ನೋಡ್ರಿ, ಪರಿಶಿಷ್ಟ ಜಾತಿ ವರ್ಗದ ವಿದ್ಯಾರ್ಥಿಗಳನ್ನ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದೊಳಗ ಎಲ್ಲಾ ಮಕ್ಳಿಗೂ ಕೊಡ್ಬೇಕಂತೈತಿ. ನಾವು ಹೆಚ್ಚುವರಿ ಬಾಡಿಗೆ ಬಿಲ್ಡಿಂಗ್ ಹಿಡಿದು ಯಾವ ಮಕ್ಕಳಿಗೂ ಅಡ್ಮಿಷನ್ ಇಲ್ದ ಪ್ರವೇಶ ವಂಚಿತರಾಗಬಾರ್ದಂತ ಎಲ್ಲಾ ಮಕ್ಕಳಿಗೂ ಅಡ್ಮಿಷನ್ ಕೊಡ್ತಾ ಇದೇವೆ. ಅದು ಮುರಾರ್ಜಿದ್ ಹೆಂಗ್ ಆದೇಶ ಐತಿ ಅಂದ್ರ ಅದ್ರೊಳಗ ಹೊರ ಜಿಲ್ಲೆಯ ವಿದ್ಯಾರ್ಥಿಗಳು ಕೊಡಬಾರ್ದಂತ ಸರ್ಕಾರಿ ಆದೇಶ ಐತ್ರಿ ಸರ್. ಹಿಂಗಾಗಿ ಹೊರ ಜಿಲ್ಲೆ ವಿದ್ಯಾರ್ಥಿಗಳಿಗೆ ಯಾರಿಗೂ ತಗೊಂಡಿಲ್ಲ ಮುರಾರ್ಜಿ ಒಳಗೆ.
ಇವತ್ತು ಕರೆಯ ಕೊಟ್ಟಿರೋ ಉದ್ದೇಶ ಏನಂದ್ರೆ, ನಮ್ಮ ಹೈದರಾಬಾದ್ ಕರ್ನಾಟಕ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಕೇಳಕ್ ಹೋದ್ರೆ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಅವ್ರು ಏನದಾರಲ್ಲ, ನೀವ್ ಯಾಕೆ ಇಲ್ಲಿ ಬರ್ತೀರಿ, ನಿಮ್ಮ ನಿಮ್ಮ ಡಿಸ್ಟಿಕ್ನಲ್ಲಿ ನೀವು ಹೋದ್ರಿ, ಇಲ್ಲಿ ಯಾಕೆ ಬರ್ತೀರ ಅಂತ ಒಂದು ಏನ್ ನಾವ್ ಇಲ್ಲಿ ಏನ್ ಸಂಪತ್ತೇನು ಲೂಟಿ ಮಾಡಕ್ ಬಂದಿವಿ ಏನು, ನಾವ್ ಯಾವ ದೇಶದಲ್ಲಿ ಇದೀವಿ ಎಂಬುದು ನಮ್ಗೆ ಕನ್ಫ್ಯೂಸ್ ಆಕತೈತಿ. ನಮ್ಮ ಇಂಡಿಯಾದಲ್ಲಿ ನಾವು ಕರ್ನಾಟಕರು, ನಾವು ಕನ್ನಡಿಗರು, ನಮ್ಮ ಮೇಲೇನೆ ನೀವು ಈ ತಾಲೂಕು ಬಿಟ್ಟು ಓಡಿಸ್ಬೇಕೆಂಬುದು ಏನೋ ನೀವೇನೋ ಸಂಕಲ್ಪ ತೊಟ್ಟಿಲ್ಲ, ಅದು ಎಂದೂ ನೆರವೇರಕ್ಕೆ ನಾವು ಬಿಡಲ್ಲ. ನಾವು ಎಜುಕೇಶನ್ ರೈಟ್ಸ್, ನಾವು ಏನೈತಿಲ್ಲ ಫಂಡಮೆಂಟಲ್ ರೈಟ್ಸ್ ಪ್ರಕಾರ ನಮ್ಮ ಹಕ್ಕು ನಾವು ಪಡಿತೀವಿ, ಯಾರು ಬಂದ್ರು ನಾವು ಬಿಡಲ್ಲ. ಏನಾದ್ರು ಕೆಲವೊಬ್ಬರು ಅಧಿಕಾರಿಗಳು ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಹುಡುಗರು ಯಾವ ಹೋದ್ರೆ ಸರಿಯಾಗಿ ಸ್ಪಂದನೆ ಮಾಡ್ತಿಲ್ಲ. ಹಾಸ್ಟೆಲ್ದು ಹೇಳಕ್ ಹೋದ್ರ ಅದ್ರದ್ದು ಹೇಳಂತ ಸ್ಥಿತಿಗೆಲ್ಲ ಬೇಡ. ಮೆನು ಹಾಕ್ಯಾರ, ಅಲ್ಲಿ ಮೆನು ನೋಡಕ್ ಅಷ್ಟೇ ಮೆನು, ಮತ್ತು ವಾರ್ಡನ್ದು ತಪ್ಪಿಲ್ಲ. ಏನಿದ್ರೆ 10-15 ಹಾಸ್ಟೆಲ್ಗಳು ಒಬ್ಬೊಬ್ರು ಮೇಂಟೈನ್ ಮಾಡೋದು ಹೆಂಗ್ ಮಾಡ್ಬೇಕು ಅವರು? ಇಲ್ಲಿ ಸರಿಯಾಗಿ ಏನಿದೆ ಸಿಬ್ಬಂದಿಗಳ ಕೊರತೆ ಇದೆ, ಸಿಬ್ಬಂದಿ ತುಂಬ್ಕೊಂತಿಲ್ಲ. ಇವ್ರು ಏನ್ ಮಾಡ್ತಾರ, ಮೇಲಧಿಕಾರಿಗಳು ಇರಂತ ವಾರ್ಡನ್ಗಳಿಗೆ ಏನ್ ಮಾಡ್ತಾರ, ಒತ್ತಡ ಹಾಕ್ತಾರ. ಒತ್ತಡ ಹಾಕಿ ಏನ್ ಮಾಡ್ತಾರ ಅಂದ್ರೆ ಅವ್ರ ಮೇಲೆ ಕೆಲಸ ತಗೊಂತಾರ, ಅವ್ರು ಮಾನಸಿಕವಾಗಿ ಕುಗ್ಗ್ಯಾರ ಅವ್ರು. ವಾರ್ಡನ್ದು ಇದ್ರಲ್ಲಿ ತಪ್ಪಿಲ್ಲ. ಏನ್ ಮಾಡೋ ಒಂದ್ ಹಾಸ್ಟೆಲ್ ನೋಡಂದೆ ಅವ್ರಿಗೆ ಸರಿಯಾಗಿ ಏನಾದ್ರು ಕೆಲಸ ಮಾಡಕ್ ಆಗ್ತಿಲ್ಲ. ಅವ್ರು ಡ್ಯೂಟಿ ಮಾಡ್ತಾರಂದ್ರೆ ಅಧಿಕಾರಿಗಳ ಒತ್ತಡಕ್ಕೆ ಮಾಡ್ತಾರ ಹೊರತಾಗಿ ಅದು ಬಿಟ್ರೆ ಏನಿಲ್ಲ. ಮೂಲ ಸೌಕರ್ಯ ಅಂತ ಮೊದ್ಲೇ ಮತ್ತಿಲ್ಲ. ಬಾತ್ರೂಮ್ ನೋಡ ಹೋಗ್ರಿ, ಅಲ್ಲಿ ಎಲ್ಲಿದ್ದಲ್ಲೇ ಅದಕ್ಕೆ ನಳ ಇಲ್ಲ, ಡೋರ್ ಇಲ್ಲ, ಊಟದ ಮೆಸ್, ಅಲ್ಲಿ ನೀರು ಏನಾಗಿದೆ ಅಂದ್ರೆ ಅದು ಫಿಲ್ಟರ್ ನೀರು ಅಂತೇಳಿ ಸರ್ಕಾರಲಿದ್ದ ಅನುದಾನ ಬರ್ತದೆ, ಕೋಟಿ ಗಟ್ಟಲೆ ಬರ್ತದೆ. ಎಲ್ಲಿ ಹೋಯ್ತು ಅದು? ಬಿಲ್ ತೆಗ್ದಿರಿ, ಅದು ಎಲ್ಲಿ ಹೋಯ್ತು? ಫಿಲ್ಟರ್ ಅಂತೇಳಿ ಮಕ್ಳಿಗೆ ತಕ್ಕ ಬಿಲ್ ತಕ್ಕಂತೀರಿ. ಅದು ಏನಾಗಿದೆ ಅಂದ್ರೆ ಕಳಪೆ ಪೂರ ಕಳಪೆ ಕಾಮಗಾರಿ ಆಗೈತೆ. ಎಲ್ಲಿ ದೀನ್ ದಯಾಳ್ ಉಪಾಧ್ಯಾಯ ಅಂತೇಳಿ ಸುಮಾರು ಒಂದು 100 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದು. ಯಾರಿಗೆ? ಮಕ್ಕಳಿಗೆ ಅನುಕೂಲ ಆಗಲ್ಲ ಅಂತೇಳಿ. ಇದೇನ್ ಮಾಡ್ತಂದ್ರ ಮೇಲೆ ಅಧಿಕಾರಿಗಳು ಇದಾರಲ್ಲ, ಅದ್ರ ನುಂಗಿ ನೀರ್ ಕೊಡ್ಬಿಟ್ರ. ಅದ್ರನ್ನ ಏನಾದ್ರು ಸರಿಯಾಗಿ ಏನಾದ್ರು ಕ್ರಮ ತಗೋದೆ ಹೋದ್ರೆ ಮುಂದಿನ ದಿನದಲ್ಲಿ ಏನಾಗ್ತೈತೆ ನಾವ್ ಹೇಳಂಗಿಲ್ಲ. ಅದ್ರ ಮುತ್ತಿಗೆ ಹಾಕ್ತೇವಿ. ಮತ್ತೆ ಜಿಲ್ಲಾ ಆಫೀಸಿಗೆ ತಮಟೆ ಚಳವಳಿ ಮಾಡಕತ್ತೇಳಿ ನಾವು ಮುಂದಿನ ದಿನ ಕರೆ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನನ್ನ ಹೆಸರು ಮುತ್ತಪ್ಪ, ಕಲ್ಯಾಣ ಕರ್ನಾಟಕ ವಿದ್ಯಾರ್ಥಿಗಳ ಸಂಘ ರಾಜ್ಯ ಅಧ್ಯಕ್ಷರು ನಾವು.
ವಿದ್ಯಾರ್ಥಿಯ ಹೋರಾಟದ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆಲಿಸಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಈ ವಿದ್ಯಾರ್ಥಿಗಳ ಮುಖಾಂತರ ಅವರು ದಿನನಿತ್ಯ ಆಗತಕ್ಕಂಥ ಅನ್ಯಾಯಗಳು ಮತ್ತು ಅವ್ರಿಗೆ ಆಗ್ತಕ್ಕಂಥ ತೊಂದರೆಗಳು, ಅವರಿಗೆ ಸಮಸ್ಯೆ ಏನು ಆರೋಗ್ಯದ ಮ್ಯಾಗ ದುಷ್ಪರಿಣಾಮ ಬೀಳ್ತಕ್ಕಂಥ ಏನೋ ಪರಿಸರದ ಬಗ್ಗೆ ಇವತ್ತೇನು ವಿದ್ಯಾರ್ಥಿಗಳು ಕೈಗೊಂಡು ಈ ಪ್ರತಿಭಟನಾ ಹೋರಾಟದ ಮುಂಚೂಣಿಯಲ್ಲಿ ನಾವು ಧುಮುಕಿದ್ದೇವೆ. ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡೋಕೆ ಮುಖಾಂತರ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಯಾಕಂದರೆ ಇವತ್ತು ಬಡ ಮಕ್ಕಳ ಇಲ್ಲಿ ವಿದ್ಯಾರ್ಥಿಗಳು, ಬಡ ಮಕ್ಕಳನ್ನ ಈ ಸರ್ಕಾರಿ ಸವಲತ್ತುಗಳನ್ನ ಏನು ಅನುಭವಿಸೋದು. ಹಾಗಿದ್ದಾಗ ಸರ್ಕಾರಗಳು ಕೊಡಬೇಕಾದಿದ್ದು BCM hostel ಆಗಲಿ, ಸಮಾಜ ಕಲ್ಯಾಣ ಹಾಸ್ಟೆಲ್ಗಳಾಗಲಿ, ಸರ್ಕಾರದಲ್ಲಿ ಬರ್ತಕ್ಕಂಥ ಅನುದಾನ ಇಷ್ಟಿಷ್ಟು ಅನುದಾನ ಸರ್ಕಾರಕ್ಕೆ ಕೊಡ್ತೇವೆ ಅನ್ನುವಂಥದ್ದು ಏನು ಪೇಪರ್ನಲ್ಲಿ ನೋಡ್ತೇವೆ, ಟಿವಿಯಲ್ಲಿ ನೋಡ್ತೇವೆ ಮತ್ತು ಮಾಧ್ಯಮದ ಮುಖಾಂತರ ಹೇಳಿಸ್ತಿರ್ತಾರೆ. ಆದಾಗ್ಯೂ ಕೂಡ ಹುಡುಗರಿಗೆ ಸಿಗಬೇಕಾದ ಆಹಾರ, ಮನುಷ್ಯನಿಗೆ ಸಿಗಬೇಕಾದದ್ದೇನ್ರಿ ದಷ್ಟಮುಟ್ಟು ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಬುದ್ಧಿ ಬೆಳವಣಿಗೆ ಆಗ್ಬೇಕಾದ್ರೆ, ಅವ್ರ ಮೆಂಟಾಲಿಟಿ ಫಿಟ್ ಆಗ್ಬೇಕಾದ್ರೆ ಆಹಾರ, ಆಹಾರದೊಳಗೆ ಇರ್ತಕ್ಕಂಥ ಆಹಾರಗಳನ್ನ ಒಂದು 6 ತಿಂಗಳು ಈಗ ಹೇಳಿರಿ ಕೆಲವು ವಿದ್ಯಾರ್ಥಿಗಳು 1 ತಿಂಗಳು 2 ತಿಂಗಳು ಸರಿಯಾಗಿ ಕೊಡ್ತಾರೋ, ಮತ್ತು 3 ತಿಂಗಳು 4 ತಿಂಗಳು ನಾವು ಇದ ನರಕ ಯಾತನೆ ಅನುಭವಿಸ್ಬೇಕು. ಮತ್ತು ಸಾಂಬಾರದಲ್ಲಿ ಉಪ್ಪು ಹತ್ತಿರೋದಿಲ್ಲ, ಅನ್ನದಲ್ಲಿ ರುಚಿ ಇರೋದಿಲ್ಲ, ಚಪಾತಿಯಲ್ಲಿ ಸಿಹಿ ಇರೋದಿಲ್ಲ. ಮತ್ತು ಏನು ವೆರೈಟಿ ವೆರೈಟಿ ವಾರಕ್ಕೊಮ್ಮೆ ಏನು ವಾರದಾಗ 7 ದಿನ 7 ದಿನ ಕೊಡ್ಬೇಕಾದ್ರೂ 7 ದಿನಗಳು ಕೊಡ್ಬೇಕಾದಿದ್ದು ಮ್ಯಾನ್ಯುವಲಲ್ಲಿ ಹೇಳ್ತಾರೋ ಬಾಳೆಹಣ್ಣು ಕೊಡ್ತಾರೋ, ಎಗ್ ಇರ್ತೈತಿ, ಚಿಕನ್ ಇರ್ತೈತಿ, ಏನು ಪಾಯಸ ಇರ್ತೈತಿ ಮತ್ತು ಸಂಡೇಕ್ಕೊಮ್ಮೆ ಸ್ವೀಟ್ ಇರ್ತೈತಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿದಾಗ ನಾವು ಎಲ್ಲ ಕಡೆ ಹಾಸ್ಟೆಲ್ಗಳಿಂದ ಬಂದಂಥ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಆಲಿಸಿದಾಗ ಅವು ಯಾವ ಸಮಸ್ಯೆಗಳು ಯಾವ ವಿದ್ಯಾರ್ಥಿಗಳು ಕೊಡ್ಬೇಕಾದಿದ್ದು ಅಂದ್ರೆ ಯಾವ ಹಾಸ್ಟೆಲ್ನಾಗ ಸಿಗೋದಿಲ್ಲ ಅಂತೇಳಿ ವಿದ್ಯಾರ್ಥಿಗಳು ವಾದ. ನಮ್ಮದು ಅದಕ್ಕೆ ವಿದ್ಯಾರ್ಥಿಗಳ ಪರವಾಗಿ ನಾವು ಏನು ಇದನ್ನ ಇಷ್ಟಕ್ಕೆ ಇವತ್ತೇನು ವಿದ್ಯಾರ್ಥಿಗಳು ಹೋರಾಟ ಮಾಡ್ಯಾರ, ಈ ಹೋರಾಟದ ವಿಚಾರಗಳನ್ನು ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಧಿಕಾರಿಗಳು ಏನಾದರೂ ಇದನ್ನು ಮುಂದಿನ ದಿನ ಮೇಲೆ ಸರಿಪಡಿಸದೇ ಇದ್ದರೆ ಇದು ಉಗ್ರವಾಗಿ ಏನು DC office ಮುಂದೆ ಒಂದು ದಿನ ಸಾಂಕೇತಿಕವಾಗಿ ಧರಣಿ ಹೂಡ್ತೇವೆ ಅನ್ನುವಂಥ ಮಾತನ್ನು ಈ ಏನು ಇರ್ತಕ್ಕಂಥ ಸರ್ಕಾರಿ ವಾರ್ಡನ್ಗಳಿಗೆ ನಾವು ಎಚ್ಚರಿಕೆ ಹೇಳಕ್ ಬಯಸ್ತೇವೆ. ಅದರಂತೆ ತಾಲೂಕು ಆಫೀಸರ್ಗಳು ಹೋಗ್ತಾರೆ, ತಾಲೂಕು ಆಫೀಸರ್ಗಳು ಹೋಗುದಿಲ್ಲ ಅಂತ ಅನ್ನೋಂಗಿಲ್ಲ. ತಾಲೂಕು ಆಫೀಸರ್ಗಳು ಬರ್ತಾರೆ ಅಂದ್ಕೂಡಲೇ ಅವತ್ತು ಅವ್ರಿಗೆ ಅವತ್ತು ಒಂದು ದಿವಸ ಸರಿಯಾದ ರೀತಿಯಲ್ಲಿ ಅವ್ರು ಗೈಡ್ ಮಾಡ್ತಾರೆ, ಹೋಗ್ತಾರೆ.
ವಾರ್ಡನ್ಗಳ ಜವಾಬ್ದಾರಿ ಇದ್ದಂತ ಅದನ್ನ ಅಸಿಸ್ಟೆಂಟ್ಗಳ ಮ್ಯಾಗ ಹಾಕಿದ್ರೆ ಅದನ್ನ ಅದರ ದುಷ್ಪರಿಣಾಮ ನಾಳೆ ಏನಾದ್ರೂ ವಿದ್ಯಾರ್ಥಿಗಳಿಗೆ ಅಲ್ಲಿ ಒಂದು ಊಟದೊಳಗೆ ಎಸ್ಪೆಸ್ ಆದ್ರೆ, ಒಂದು ಊಟದೊಳಗೆ ಏನಾದ್ರೂ ತೊಂದರೆ ಆದ್ರೆ ಆ ಹುಡುಗರನ್ನ ತೊಗೊಂಡು ಹೋಗಿ ದವಾಖಾನಿಗೆ ತೋರಿಸೋದಾಗ್ಲಿ, ಅವ್ರನ್ನ ಕರ್ಕೊಂಡು ಹೋಗೋದಾಗ್ಲಿ ಯಾರ ಜವಾಬ್ದಾರಿ? ವಾರ್ಡನ್ಗಳು ಅಲ್ಲಿ ಇರ್ಲಿಲ್ಲ ಅಂತಂದ್ರೆ ಅಸಿಸ್ಟೆಂಟ್ಗಳ ಮ್ಯಾಗ ಹಾಸ್ಟೆಲ್ಗಳು ನಡಿತಾವ ಅಂದ್ರೆ ಇದೆ ಅಂತ ದುರಂತ. ಅದಕ್ಕಾಗಿ ಕಡ್ಡಾಯವಾಗಿ ನಾವು ಏನು BCM hostel ಆಗಿರ್ಬೋದು, ಸಮಾಜ ಕಲ್ಯಾಣ ಹಾಸ್ಟೆಲ್ ಆಗಿರ್ಬೋದು, ವಾರ್ಡನ್ಗಳು ನಿಮ್ಮ ಜವಾಬ್ದಾರಿಯನ್ನು ನೀವು ನಿಭಾಯಿಸ್ಬೇಕು. ಇವತ್ತು ವಿದ್ಯಾರ್ಥಿಗಳು ಏನು ಇದನ್ನ ಸಮಸ್ಯೆಗಳನ್ನ ಇಟ್ಟಾರ, ಈ ಸಮಸ್ಯೆಗಳನ್ನ ಸರಿಯಾದ ರೀತಿಯಲ್ಲಿ ಎಲ್ಲ ಹಾಸ್ಟೆಲ್ ವಾರ್ಡನ್ಗಳು ನೀವು ಈ ಒಂದು 2 ದಿವಸದಾಗ ಏನಾದರೂ ಇದ್ರ ಬಗ್ಗೆ ಪತ್ರಿಕೆ ಬರಲಿಲ್ಲ ಅಂತಂದ್ರೆ ಮತ್ತು ಮೂರನೇ ದಿವ್ಸಕ್ಕೆ ನಾವು ಈ ಸಮಸ್ಯೆಗಳನ್ನ ತಗೊಂಡು ತಮ್ಮ ಮ್ಯಾಗ ಸರ್ಕಾರದ ಮಟನೂ ಒಯ್ತೇವೆ. ನಿಮ್ಮನೆ ಏನು ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳಿಗೂ ನಾವು ಗೆರವು ಹಾಕುವಂಥ ಟೈಮ್ಗಳು ಬರ್ತಾವ. ಅದನ್ನು ನೀವು ಅದನ್ನು ಅನುವು ಮಾಡಿಕೊಡದೆ ಈ ವಿದ್ಯಾರ್ಥಿಗಳಿಗೆ ಏನು ತಮ್ಮ ಅಳಲುಗಳು ಇವತ್ತು ಏನು ಇಲಾಖೆ ಮುಂದೆ ಏನು ಸನ್ನೆರ್ ಮೇಡಮ್ ಅವ್ರ ಮುಂದೆ ಏನು ಹೇಳ್ಯಾರ, ಸನ್ನೆರ್ ಮೇಡಮ್ ಅವ್ರದ್ದು ಒಬ್ಬದೇ ಜವಾಬ್ದಾರಿ ಅಲ್ಲ, ಅದಕ್ಕೆ ವಾರ್ಡನ್ಗಳದ್ದು ಜವಾಬ್ದಾರಿ ಇರ್ತೈತಿ. ಆ ಜವಾಬ್ದಾರಿಯನ್ನು ನೀವು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡಲಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ನಿಮ್ಮ ಮೇಲೆ ಕ್ರಮ ಆಗುವವರೆಗೂ ನಾವು ಹೋರಾಟ ಬಿಡುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಕ್ಕಂಥ ಈ ಎಚ್ಚರಿಕೆಯನ್ನು ಕೊಡ್ತೇನೆ. ನಾನು ಕಲ್ಮೇಶ್ ಹಾದಿಮನಿ ಅಂತೇಳಿ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರು.
SC STರಿಗಂತೆ ಅಂಬೇಡ್ಕರ್ ಇಷ್ಟೆಲ್ಲ ಮಾಡುವ, ಅದರಲ್ಲಿ ಒಂದ್ ಫೆಸಿಲಿಟಿ ನಮಗೆ ಕೊಡಲ್ಲ. ಗೌರ್ಮೆಂಟ್ ನಿಂತ್ರ ಬಿಲ್ಡಿಂಗ್ ಒಂದಿದೆ, ಬಿಲ್ಡಿಂಗ್ ಒಂದೇ ಕಾಣೋದು, ಬಿಟ್ರೆ ಏನಿಲ್ಲ. ಒಳಗೆ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಊಟದ ರೂಮೇ ಕ್ಲೀನ್ ಇಲ್ಲ, ಅಡಿಗೆ ರೂಮೇ ಕ್ಲೀನ್ ಇಲ್ಲ. ಅವ್ರಿಗೆ ಬೇರೆ ರೂಮ್ ಹೆಂಗ್ ಕ್ಲೀನ್ ಇಟ್ಕೊಂಡು ನಮ್ಮ ರೂಮಲ್ಲಿ ನಾಯಿ ಏತ್ 4 ದಿನ ಆಯ್ತು, ಇದ್ರಿಗೆ ಬೈದಿಲ್ಲ. ಏನ್ ನಾವು ತೆಗಿಬೇಕು? ನಾವು ಎಲ್ಲಾ ಹುಡ್ರು ಹೋದರು ಅದರಲ್ಲೇ ಇರೋದು, ಅದರಲ್ಲೇ ಮಕ್ಕಳೋದು. ಇದ್ರ ಒಂದು ಹಾಸ್ಟ್ಲು ಕ್ಲೀನ್ ಇಲ್ಲ, ಒಂದು ಟಾಯ್ಲೆಟ್ ರೂಮಿಗೆ ಹೋದ್ರೆ ಬರಂಗೇ ಇಲ್ಲ. ಆ ರೀತಿ ಟಾಯ್ಲೆಟ್ ರೂಮ್ ಇದೆ. ಊಟ ಕ್ಲೀನ್ ಕೊಡಲ್ಲ. ಅರ್ಧ ವರ್ಷ ಮುಗೀತು, ಒಂದಿನ ಮೆನು ಚಾರ್ಟ್ ಪ್ರಕಾರ ಕೊಟ್ಟಿಲ್ಲ. ಮತ್ತೆ ಇದೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ? ಈ ವಾರ್ಡನಿಗೆ ಹೇಳಿದ್ರೆ ವಾರ್ಡನ್ ಒಂದಿನ ಬರಲ್ಲ ಹಾಸ್ಟ್ಲಿಗೆ. ಒಂದಿನ ವಾರ್ಡನ್ ಸರಿ ನೋಡಿಲ್ಲ ನಾವು, ಇದುವರೆಗೂ ನೋಡಿಲ್ಲ. ಅರ್ಧ ವರ್ಷ ಮುಗಿಯಕ್ ಬಂತು, ಒಂದಿನ ವಾರ್ಡನ್ ಸರ್ ನೋಡಿಲ್ಲ, ಒಂದಿನ ಮೆನು ಪ್ರಕಾರ ಕೊಟ್ಟಿಲ್ಲ, ಹಾಸ್ಟೆಲ್ ಕ್ಲೀನ್ ಇಲ್ಲ. ಫಸ್ಟ್ ಹಾಸ್ಟೆಲ್ ಕ್ಲೀನ್ ಆಗಬೇಕು, ಮೂಲಭೂತ ಸೌಕರ್ಯಗಳು ಎಲ್ಲರಿಗೂ ಸಿಗಬೇಕು. ಒಂದೊಂದು ರೂಮಲ್ಲಿ 23 ಜನ 40 ಜನ ಅದ್ರ ಹೆಂಗ? ಒಂದು ತಟ್ಟಿಗೆ ಒಂದ್ ತಟ್ಟಿ ಇಲ್ಲ, ಒಂದ್ ಗ್ಲಾಸ್ ಇಲ್ಲ ಹಾಸ್ಟ್ಲಲ್ಲಿ. ಈ ನೀರು ಕುಡಿಬೇಕು, ಊಟ ಮಾಡಬೇಕು, ತಟ್ಟಿನ ನಾವು ತರಬೇಕು, ಎಲ್ಲ ನಾವು ತರ, ಎಲ್ಲರ ಹಂಗೆ. ಮತ್ತು ಊಟದ ಭಾಳ ಕೊರತೆ ಇದೆ. ಡೈಲಿ ಬರೀ ಚಪಾತಿ ಚಪಾತಿ ಚಪಾತಿ, ಅದು ತಿಂದು ಸಾಕಾಗಿದೆ ನಮಗೆ. ಒಂದು ಈ ಬೇರೆ ತರ ರೊಟ್ಟಿ ಇಲ್ಲ, ಮುದ್ದೆ ಇಲ್ಲ, ಏನಿಲ್ಲ. ಮೆನುದಲ್ಲಿ ಎಲ್ಲ ಇದೆ, ಎಲ್ಲ ಗೌರ್ಮೆಂಟ್ ಇವ್ರು ಬರ್ತಾರೆ, ಅದನ್ನ ಫೋಟೋ ತಕ್ಕೋತಾರೆ, ಹೋಗ್ತಾರೆ. ನಮಗೇನಿಲ್ಲ, ಎಲ್ಲ ಅವ್ರಿಗೆ.
ಅಲ್ಲ, ವಾರ್ಡನ್ ಹೇಳಿದ್ರೆ ನಮ್ಗೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾರ?
ವಾರ್ಡನ್ಗೆ ಹ್ಞೂ ಅಪ್ಪಿ ಮಾಡ್ತೇನೆ ಅಷ್ಟೇ, ಮುಗೀತು. ಬಿಟ್ರೆ ವಾರ್ಡನ್ ನೋಡಲ್ಲ, ಯಾರನ್ನೂ ನೋಡಲ್ಲ. ವಾರ್ಡನ್ ಬರಂಗಿಲ್ಲ. ನಾವಿದ್ದ ನಾವು ಟೈಮ್, ನಾವಿರೋ ಟೈಮಿಗೆ ವಾರ್ಡನ್ ಇಲ್ಲ, ವಾರ್ಡನ್ ಇರೋ ಟೈಮ್ ನಾವಿಲ್ಲ. ನಾವು ಹೋದವ್ರು ವಾರ್ಡನ್ ಇರೋಬೇಕಾರಲ್ಲ ನಾವು. ನಮ್ಮ 4 ನಂಬರ್ ಬನಶ್ರೀ ನಗರ, ಧಾರವಾಡ.
ಮಧ್ಯಾಹ್ನ ಊಟ ಅಂದ್ರೆ ಯಾರು ಮಾಡಲ್ಲ. ಆ ಬೆಳಿಗ್ಗೆ ಊಟನೇ ತಿನ್ನಂಗಾಗಲ್ಲ. ಅದು ಮಧ್ಯಾಹ್ನ ನಮ್ ಕಾಲೇಜ್ ಅಂತೂ ಊಟ ಕೊಡಲ್ಲ, ಬೆಳಿಗ್ಗೆ ಊಟ ಮಾತ್ರ ಕಾಲೇಜಲ್ಲಿ ತಿನ್ನಂಗಾಗಲ್ಲ. ಎಲ್ಲಾ ಹುಡ್ರು ಸಾಂಬಾರು ಚಲೋ ಕೊಡಲ್ಲ, ಚಪಾತಿನೂ ಚಲೋ ಕೊಡಲ್ಲ, ಏನೇನ್ ಚಲೋ ಇರಲ್ಲ. ಊಟದಾಗ ಹುಳ ಬರ್ತಾವ್ರಿ. ಬೇಕಾದ್ರೆ ಫೋಟೋ ನಮ್ ಪ್ರೂಫ್ ಐತ್ರಿ, ನಮ್ ಕಡೆ ಎಲ್ಲಾ ಪ್ರೂಫ್ ಐತ್ರಿ. ಪ್ರೂಫ್ ಇಟ್ಕೊಂಡೆ ನಾವ್ ಹೇಳೋದು. ಆ ಊಟದ ಫೋಟೋ ಐತ್ರಿ, ಬೇಗ ಆ ಫೋಟೋ ತಗೊಂಡಾರ ಇವ್ರು. ಆ ಊಟದ ಹುಳ ಬರ್ತಾವು, ಎಲ್ಲ ಇರ್ತಾವ. ನಮಗೆ ಯಾವ ಸೌಕರ್ಯನೂ ಇಲ್ಲ, ಯಾವ ಏನಿಲ್ಲ. ಹೆಸರಿಗೆ ಒಂದು ಹಾಸ್ಟೆಲ್ ಇದೆ, ಅದು ಧಾರವಾಡ, ಇಷ್ಟು ದೊಡ್ಡ ಧಾರವಾಡ ಇದೆಯಲ್ಲ, ಎಲ್ಲಾ ಹಾಸ್ಟೆಲ್ ಇರೋದು ಇದೇ ಸಮಸ್ಯೆ. ನಮ್ 4 ನಂಬರ್ ಬಿಲ್ಡಿಂಗ್ ಸಮಸ್ಯೆ ಇದು. ಈ ರೀತಿ ಹಾಸ್ಟೆಲ್
ಹಾಸ್ಟೆಲ್ದಾಗ ಹುಳ ಬರ್ತಾವ್ರಿ, ಊಟದಾಗ ಹುಳ ಬರ್ತಾವ್ರಿ.
ಇದು ಹುಳ, ಇದು ಹಾಸ್ಟೆಲ್ ಊಟ.
ಆ ಸಾರ್ ಕೊಡ್ತಾರಿ ಫುಲ್ ಎದೆ ಫುಲ್ ರಾತ್ರಿ ಎಲ್ಲ ಊಟದಾಗ.
ಇದ ಉಂಡೊಂದು ನಮ್ಗೆ ಸಾಕಾಗಿದೆ. ಗೋರ್ಮೆಂಟ್ ನಿಂತ್ರ ದುಡ್ಡು ಬರ್ತೈತಿ, ಅದು ಬಿಡದಂದ್ರ ಸ್ಯಾಂಕ್ಷನ್ ಗ್ಯಾರಂಟಿ. ಆದ್ರೆ ನಡು ನಡು ಯಾರಿಗೆ ಹೋಗತ್ತೆ ಗೊತ್ತಿಲ್ಲ. ನಮಗಂತೂ ನೆಟ್ಟಗೆ ಒಂದು ಸೌಲಭ್ಯ ಬಂದಿಲ್ಲ. ಕಿಟ್ ಕೊಡ್ತಾರೆ ಊಟಕ್ಕೆ, ಹೆಸರಿಗಷ್ಟೇ ಊಟ, ಅದ್ರಲ್ಲಿ ಏನಿರಲ್ಲ, ಉಪ್ಪಿರಲ್ಲ, ಹುಳಿರಲ್ಲ, ಏನಿರಲ್ಲ, ಹೆಸರಿಗಷ್ಟೇ ಊಟ. ನಮಗ ಅದನ್ನ ಚೇಂಜ್ ಮಾಡಿಸ್ಬೇಕಂತ ವಿನಂತಿ ಎಲ್ಲರೂ.
ಸ್ವಚ್ಛತೆ ಇಲ್ಲ ಅಂದ್ರೆ ಈಗ ಬಾತ್ರೂಮ್ ಆಗ್ಲಿ ಟಾಯ್ಲೆಟ್ ರೂಮ್ ಆಗ್ಲಿ ಕ್ಲೀನಿಂಗ್ ಇಲ್ಲ. ನಮ್ದು 2 ಫ್ಲೋರ್ ಹಾಸ್ಟೆಲ್ ಇತ್ತು ಮೊದ್ಲೇಕ. ಮ್ಯಾಗಿಂದ ಈಗ ಮ್ಯಾಗಿಂದ ಬಾಡಿಗೆ ಬಂದಾಗೈತಿ, ಕೆಳಗೆ ಹಾಕ್ಸಿದಾರ. ಅದೇನಾಗೈತಿ, ಅದ್ರೊಳಗೆ ಇರುವಂತ ಬಾತ್ರೂಮ್ಗಳು 2-3 ಅಟ್ಟ ಸರಿ ಇದಾವ. ಆ 2-3 ಒಳಗಡೆ 89 ಜನ ನಾವು ಬೆಳಗ್ಗೆ ಮೇಂಟೈನ್ ಮಾಡ್ಬೇಕ. ಅದ್ರಾಗ ನಮ್ದು ಊಟದ ಕ್ವಾಲಿಟಿ ಮೊದ್ಲೇಕ್ ಚಲೋ ಇತ್ತ. ನಾ ಬಂದಾಗಂತೂ ಹೆವಿ ಊಟ ಕೊಡ್ತಿದ್ರ, ಚಲೋ ರೆಸ್ಪಾನ್ಸ್ ಮಾಡ್ತಿದ್ರ. ಬಟ್ ಈಗ ಏನಾಗೈತಿ, ಊಟದ ಭಾಳ ಕ್ವಾಲಿಟಿ ಕಡಿಮೆ ಮಾಡಿದಾರ. ಇಲ್ಲಿ ತೋರಿಸ್ತಾ ನೋಡ್ ಬ್ರೋ ನಿಂಗ, ಈಗ ಊಟದಾಗ ಈ ತರ ಹುಳ ಬರತ್ತಾವ. ಒಂದ್ ದಿನ ಊಟದಾಗ ಕಪ್ಪೆ ಬಂದಿತ್ತ, ಈಗ ಬಸವನ ಹುಳ ಬರತ್ತಾವ. ಕಪ್ಪೆ ಬ್ರೋ, ಒಂದ್ ಕಡೆ ಕಾಲು ಕಟ್ಟಾಗಿ ಒಬ್ಬನ್ ತಟ್ನ್ಯಾಗ ಇನ್ನೊಬ್ಬನ್ ತಟ್ನ್ಯಾಗ ಬಂದ್ಬಿಟ್ಟೈತಿ.
ಅಲ್ಲ, ಅವಾಗ ನೀವು ವಾರ್ಡನ್ ತಿಳಿಸಿಲ್ಲ?
ತಿಳಿಸೈತಿ ವಾರ್ಡನ್ ಸರಿಗೆ.
ಏನಂತಾರ ವಾರ್ಡನ್?
ವಾರ್ಡನ್ ಅಂತಾರೆ ಹೇಳ್ತಾನಪ್ಪ ಅಡಿಗೆ ಅವ್ರಿಗೆ ಅಂತಾರ. ಆಮೇಲೆ ಮತ್ತ ಅದೇ ವಾರ್ಡನ್ ಸರ್ ಬರ್ತಾರ, ದಿನ ಬೆಳಿಗ್ಗೆ ಬಂದ್ ಏ ಹೇಳ್ರಲೇ ರೂಮ್ ಕ್ಲೀನ್ ಮಾಡ್ಕೋರಿ ಅದನ್ನ ಹೇಳ್ತಾರ. ಅದು ಬಿಟ್ಟು ಒಂದ್ ದಿನ ನಿಮ್ ಸಮಸ್ಯೆ ಏನಂತ ಕೇಳಂಗಿಲ್ಲ. ಈಗ ನಮ್ಮ ಹಾಸ್ಟೆಲ್ ಒಳಗೆ ಇರೋದು 70-80 ಜನ ಹುಡುಗರು ಇದ್ರು. ಪ್ರತಿಯೊಬ್ಬ ಹುಡುಗರ್ನು ವಾರ್ಡನ್ ಸರ್ ಹೆಂಗ್ ಮಾಡ್ಯಾರ ಅಂದ್ರೆ ಫುಲ್ ಅಂಜಿಕೆ ಒಳಗೆ ಇಟ್ಕೊಂಡ್ಬಿಟ್ಟಾರ. ಡೈಲಿ ಬರ್ತಾರ ಸರ್ ಇಲ್ಲ ಅಂತ ಹೇಳತ್ತಿಲ್ಲ. ಆದ್ರ ಸರ್ ನೋಡ್ರಿ ಹುಡುಗರು ಅವ್ರಿಗೇನು ಕೇಳಕ್ ಹೋಗಂಗಿಲ್ಲ. ಯಾರೋ ಒಬ್ರು ಈಗ ಯಾರೋ ಒಬ್ರು ನಾವು ಕೇಳಿದವ್ರಿಗೆ ನುಗ್ಗಿಸ್ಕೊಡೋದಾಗ್ಲಿ, ಆಮೇಲೆ ಹೊರಗೆ ಹಾಕೋದು, ಟಾರ್ಗೆಟ್ ಮಾಡೋದು, ಮಗನ ನಿನ್ ಮ್ಯಾಗ ಕಂಪ್ಲೀಟ್ ಕೊಡ್ತಾನೆ ವಕೀಲರಿಗೆ ತಿಳಿಸ್ತಾನ, ಅದನ್ನ ಇದನ್ನ ಆ ಥರ ಅಂಜಿಕೆ ಒಳಗೆ ಹಾಕ್ತಾರ.
ಯಾವ್ದೇ ರೀತಿ ಅವ್ರಿಗೆ ಪ್ರಶ್ನೆ ಮಾಡ್ಬಾರ್ದ.
ಆಮೇಲೆ ನಮ್ಮ ಹಾಸ್ಟೆಲ್ ಒಳಗೆ ಏನಾಗೈತೆ ಅಂದ್ರೆ ಈಗ ಫಿಲ್ಟರ್ ನೀರಿನ ವ್ಯವಸ್ಥೆ ಇಲ್ಲ ಬ್ರೋ. ನಾವು ನೀರು ತಗೋಬೇಕಂದ್ರ ಒಂದ್ ಬಿಲ್ಡಿಂಗ್ ಅಂದ್ರೆ ಇನ್ನೊಂದ್ ಬಿಲ್ಡಿಂಗ್ ಹೋಗಿ ನೀರು ತೊಗೊಂಬರ್ಬೇಕು. ನಮ್ಮ ಹಾಸ್ಟೆಲ್ ಒಳಗೆ ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ. ಆಮೇಲೆ ಪ್ರತಿಯೊಂದು ಹಾಸ್ಟೆಲ್ ಒಳಗೂ ಬಿಸಿನೀರಿನ ವ್ಯವಸ್ಥೆ ಐತಿ. ಈಗ ಸರ್ ಹುಡುಗರು ತುಡುಗ್ಲಿ ಕೊಯ್ಲ್ ಹಾಕ್ತಾರ ಇಲ್ಲ ಅಂತ ನಾ ಹೇಳತ್ತಿಲ್ಲ, ಅದಕ್ಕೆ ದಂಡ ಹಾಕ್ತೀನಿ, ಆಮೇಲೆ ಮ್ಯಾಗಿನ ಫೀಸ್ ಹಾರ್ತೈತಿ, ವಕೀಲರನ್ನ ಕರೆಸ್ತೀನಿ, ಬಾಡಿಗೆ ಐತಿ ಹಂಗ ಹಿಂಗ ಅಂತಾರ. ಈಗ ಬಾಡಿಗೆ ಇದ್ರ ಅವ್ರೇನ್ ಅವ್ರ ಮನೆಯಿಂದ ಕೊಡಂಗಿಲ್ಲ, ಈಗ ಗೌರ್ಮೆಂಟ್ ಇಂದ ದುಡ್ಡು ಹೋಗ್ತೈತಿ, ಅದ್ರದ್ದು ಅವ್ರು ಬಾಡಿಗೆ ಕೊಡ್ತಾರ. ಆಮೇಲೆ ಇರ್ತೈತಿ ಈಗ ಅವ್ರು ಬಿಸಿನೀರಿನ ವ್ಯವಸ್ಥೆ ಮಾಡಿ ಕೊಡ್ಲಿ ನಮಗ. ಅವ್ರು ಬಿಸಿನೀರಿನ ವ್ಯವಸ್ಥೆ ಮಾಡಿ ಕೊಟ್ರಂದ್ರೆ ಯಾರೊಬ್ರು ಕೊಯ್ಲ್ ಹಾಕಂಗಿಲ್ಲ. ಕೊಯ್ಲ್ ಹಾಕಲ್ದಂಗ ನಾನು ನೋಡ್ಕೋತೀನಿ. ಈಗ ಬಿಸಿನೀರ್ ವ್ಯವಸ್ಥೆ ಎಲ್ಲ ಬೆಳಿಗ್ಗೆ ಎದ್ದ ಕೂಡಲೇ ಫುಲ್ ತಂಡ ಇರುತ್ತೆ ಬ್ರೋ, ಮಳೆ ಇರುತ್ತೆ. ಅಂತ ಟೈಮ್ದಾಗ ಯಾರಿಗೆ ಈಗ ಸ್ನಾನ ಮಾಡಿ ಹೋಗ್ಬೇಕಂದ್ರ ಹುಡುಗರು ನಿಜವಾಗ್ಲೂ ಹೇಳ್ತೀನಿ, 3 ದಿನಕ್ಕೊಮ್ಮೆ 4 ದಿನಕ್ಕೊಮ್ಮೆ ಸ್ನಾನ ಮಾಡ್ತಾರೆ. ಯಾಕಂತಂದ್ರೆ ಮಧ್ಯಾಹ್ನ ಹೊತ್ತು ಬ್ಯಾಸತ್ ಬಂದಾಗ ಹೀಟ್ ಇರ್ತೈತಿ, ಆ ಟೈಮ್ದಾಗ ಮಾಡ್ತಾರೆ. ಈಗ ಬೆಳಗ್ಗೆ ಎದ್ದು ಯಾರಿಗೂ ಮಾಡೋಕ್ಕಾಗಂಗಿಲ್ಲ. ಈಗ ನಮ್ಮ ಹಾಸ್ಟೆಲ್ದೊಳಗೆ ನೀರು ಕುಡಿದ್ರೆ ಹೆಲ್ತ್ ಇಶ್ಯೂ ಜಾಸ್ತಿ. ಈಗ ವಾಟರ್ ಟ್ಯಾಂಕ್ ಅವರು ಹಾಸ್ಟೆಲ್ ಸ್ಟಾರ್ಟ್ ಆಗಿಂದ್ರೆ 2 ತಿಂಗಳ ತಿನ್ನ ಒಂದ್ ಸಲ ತೊಳೆದಿಲ್ಲ. ತೊಳಿರಿ ಅಂತಂದ್ರ ಏ ನೀ ಏನ್ ಹೇಳ್ತಿ ಅಡಿಗೆ ಸಿಬ್ಬಂದಿಗಳು, ಅಣ್ಣ ಹಿಂಗ ಮೊನ್ನೆ ಎಗ್ ಒಂದ್ ಕೊಡಣ್ಣ ನಮ್ಮ ಪಾಲಿನಾಗ, ಏ ನೀ ಲೆಟರ್ ಕೊಟ್ಟಿಲ್ಲ ಕೊಡಂಗಿಲ್ಲ, ನೀ ಬೇಕಾದ್ರೆ ವಾರ್ಡನ್ ಹೋಗಿ ಕೇಳ್ಕೊ. ವಾರ್ಡನ್ ಸಾಯಂಕಾಲ ಫೋನ್ ಹಚ್ಚಿ ನೀ ಯಾಕ್ಲೆ ಮಗನ ಅವ್ರ ಜೊತೆ ಜಗಳತಿ, ನೀ ಬಂದ್ ನಾನು ಕೇಳ್ಬೇಕು. ಅವ್ರನ್ನ ಕೇಳಕ್ ಅವ್ರಿಗೆ ಕೇಳಿದ್ರೆ ಅವ್ರು ರೆಸ್ಪಾನ್ಸ್ ಮಾಡಂಗಿಲ್ಲ. ಈಗ ಬೆಡ್ ಇಲ್ಲ ನಮ್ಮ ಹಾಸ್ಟೆಲ್ ಒಳಗ, ಕೊಡ್ಬೇಕಾಗಿತ್ತು ಪ್ಲೇಟ್ ಕೊಟ್ಟಿಲ್ಲ. ಬೆಳಿಗ್ಗೆ ಹೊತ್ತು ಚಾ ಕೊಡ್ತಾರ, ಚಾ ಒಳಗ ಒಮ್ಮೆ ಸ್ವೀಟ್ ಮಾಡಿರ್ತಾರ, ಎಲ್ಲ ಕಡಿಮೆ ಮಾಡಿರ್ತಾರೆ, ಎಲ್ಲ ಹುಡುಗರಿಗೆ ಸಾಕಾಗಂಗಿಲ್ಲ. ಈ ಚಾ ಬಾಟ್ಲ್ ಬ್ರೋ ಅವ್ ಎಂತ ತೊಳೆದಾರ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವು ಪೂರ್ತಿ ತಳಗ ಒಡೆದ್ ಸೋರಾಕೈತಿ ಬಿಟ್ಟದಾವ. ಈಗ ಮತ್ತೇನೈತಿ, ಹಾಸಿಗೆ ಕೊಡ್ಬೇಕಾ, ಹಾಸಿಗೆ ಕೊಟ್ಟಿಲ್ಲ. ಈಗ ಕ್ಲೀನಿಂಗ್ ಸರ್ ರೂಮ್ ಬಗ್ಗೆ ಮಾತಾಡ್ತಾರೆ. ರೂಮ್ ಒಳಗೆ ಏನೈತಿ, ಸಾಕೆಟ್ಗಳೆಲ್ಲ ಸುಟ್ಟೋಗ್ಯಾವ, ರಿಪೇರಿ ಮಾಡ್ಸಂಗಿಲ್ಲ. ನಮ್ಮ ರೂಮ್ ಒಳಗೆ ಪ್ಯಾನ್ 5 ನಂಬರ್ದಾಗ ತಿರುಗ್ತೈತಿ, ಅದನ್ನ 4ನೇ ಪಾಯಿಂಟ್ಗೆ ಇಟ್ರೆ ಪ್ಯಾನ್ ತಿರ್ಗಂಗಿಲ್ಲ. ಆ ಥರ ಎಲ್ಲ ವ್ಯವಸ್ಥೆ ಹಂಗೈತಿ. ಈಗ ಕ್ಲೀನಿಂಗ್ನೆಸ್ ಇಲ್ಲ. ಈಗ ನಮ್ದು BCM hostel bro, ಅಲ್ಲಿ ಜಲದರ್ಶಿನಿ ನಗರ. ಆಮೇಲೆ ಹಿಂದೆ ಬಟ್ಟೆ ತೊಳೆಯಕ್ ಒಂದೇ ಚವಿ ಐತಿ, 80 ಜನ ಎಲ್ಲ ಹುಡುಗರು ಒಂದೇ ಚವಿ ಮೇಂಟೈನ್ ಮಾಡ್ಬೇಕ. ಅದು ಪೈಪ್ ಹಾಕೊಂಡ್ ಬಂದಾರ. ಈಗ ಅಲ್ಲಿ ನೀರೆಲ್ಲ ನಿಂತು ಹೋಗಿ ಸೊಳ್ಳೆಗಿ, ನಿಜ ಹೇಳ್ತೀನಿ, ನಮ್ಮಲ್ಲಿ ಬಟ್ಟೆ ಹಾಕಿದ ಬಟ್ಟೆ ಮ್ಯಾಗ ಸಹಿತ ಸೊಳ್ಳೆ ಕೂತಿರ್ತಾವ. ಒಂದು ವ್ಯವಸ್ಥಾನು ಕರೆಕ್ಟ್ ಆಗಿಲ್ಲ. ಅದಕ್ಕಾಗಿ ನಾವು ಇವತ್ತು ಇಲ್ಲಿಗೆ ಬಂದ್ವಿ, ಪ್ರತಿಭಟನೆ ಮಾಡತ್ತೀವಿ. ನಮ್ದು ಬ್ರೋ ಒಂದೇ ನಿಮಿಷ, ನಿಮ್ ಕ್ಲೀನಿಂಗ್ನೆಸ್ ಯಾವ ತರ ಮೇಂಟೈನ್ ಮಾಡ್ಯಾರ ಹಾಸ್ಟೆಲ್ ಒಳಗೆ ತೋರಿಸ್ಬಿಡ್ತೀನಿ. ಯಾಕಂದ್ರೆ ನಾನು ಫೋಟೋ ತಕೊಂಡೆ. ನೀವು ನಮ್ಮ ಅಡಿಗೆ ಕೋಣೆ ಒಳಗೆ ಬ್ರೋ ಇದ ಹುಡುಗರು ಅದ್ರೊಳಗೆ ತಟ್ಟಿ ತೊಳ್ಕೊಬೇಕು. ಕ್ಯಾಮ್ರಾ ಮುಂದೆ ತೋರಿಸ್ಬಿಡ್ರಿ. ಆದ್ರ ಇದು ಅಡಿಗೆ ಕೋಲೆ ಒಳಗಿಂದ. ಆಮೇಲೆ ನೋಡದ ಇದು ಫಿಲ್ಟರ್ ನೀರಿಂದ ಬ್ರೋ. ಇದು ಫಿಲ್ಟರ್ ನೀರ್ ಅದು ಎಂತ ಫಿಲ್ಟರ್ ಆಗ್ತೈತಿ ಗೊತ್ತಿಲ್ಲ. ಆಮೇಲೆ ಇದು ಬ್ರೋ ಊಟದ ಚಪಾತಿ ಒಬ್ಬನು ತಿನ್ನಂಗಿಲ್ಲ. ಆ ಚಪಾತಿ ಹೆಂಗಾಗಿರ್ತಾವಂದ್ರ ಬೆಳಿಗ್ಗೆ ಅವ್ರ ಬಿಸಿ ಬಿಸಿ ಊಟ ಮಾಡತ್ತಂತಾರ. ಈಗ ಬೆಳಿಗ್ಗೆ 7 ಗಂಟೆ 6:30 7 ಗಂಟೆಗಂದ್ರ ನಾವು ಹೋಗಿ 8 ಗಂಟೆಗಂದ್ರ ಮುಗಿಸ್ಬಿಡ್ಬೇಕಂತ. ಈಗ ಒಂದ್ ಕುಂಡ್ರಾಕನು ಜಾಗ ಇಲ್ಲ ಬ್ರೋ ಅಲ್ಲಿ ಊಟಕ್ಕ. ಹೆಂಗ್ ಕೂತ್ ಊಟ ಮಾಡ್ಬೇಕು 80 ಜನ ಎಲ್ಲ ಒಮ್ಮಿಗೆ? 9 ಗಂಟೆ ತನಕ ಟೈಮ್ ಕೊಡ್ರಿ ಅಂದ್ರೆ ಟೈಮ್ ಇಲ್ಲತ್ತ. ಒಂದ್ ದಿನ ನಾವ್ 8:50ಕ್ಕೆ ಹೋಗಿದ್ದಕ್ಕೆ ಸರ್ ಬೈದು ಪೇರೆಂಟ್ಸ್ಗೆಲ್ಲ ಫೋನ್ ಹಚ್ಚಿ ಬೈದ್ ಬಿಟ್ಟಿದ್ರ, ನಿಮ್ಮ ಹುಡುಗ ಲೇಟ್ ಮಾಡಿ ಆತನ್ರಿ ಅಂತೇಳಿ. ಈಗ ನಮ್ಮ ಬಟ್ಟೆ ನಾವು ವಾರಕ್ಕೊಮ್ಮೆ ತೊಳ್ಕೊತೀವಿ. ಇದಕ್ಕೆ ಊಟದ ಚಪಾತಿ ಬ್ರೋ, ಈಗ ಬೆಳಿಗ್ಗೆ ಅವ್ರು ನಾಷ್ಟ ಮಾಡಿ 8 ಕ್ಲೋಸ್ ಮಾಡ್ರಿ ಅಂದ್ರೆ ಅಡಿಗೆ ಅವರು 9 ಗಂಟೆ ಚಪಾತಿ ಮಾಡಿ ಮುಗಿಸ್ಬಿಟ್ಟಿರ್ತಾರ. ಅವ್ ಹೆಂಗಾಗಿರ್ತಾವ, ನಾವು ಕರೆಕ್ಟ್ 12:30 1 ಗಂಟೆಗೆ ಊಟಕ್ಕೆ ಹೋಗ್ಬೇಕಾದ್ರ ಮುಟ್ಟಕ್ಕಾಗಂಗಿಲ್ಲ, ಎಲ್ಲ ಕಟ್ಟಕ್ಕಾಗಿ ತಾಣ ಕಟ್ಟಾಗಿ ಬೀಳಕತ್ತಾವ. ಈಗ ರಾತ್ರಿ ನಾವು 8 ಗಂಟೆಗೆ ಊಟಕ್ಕೆ ಹೋದಾಗ ಬ್ರೋ ಒಂದು ಚಪಾತಿ ಸುದ್ದಿರಂಗಿಲ್ಲ, ಅದ್ರ ತಿನ್ನಕೂ ಆಗಂಗಿಲ್ಲ. ಹಂಗಾಗಿ ಹುಡುಗರು ಹಾಸ್ಟೆಲ್ ಚಪಾತಿ ತಿನ್ನೋದ್ ಬಿಟ್ಟು ಬರೀ ಅನ್ನ ಸಾಂಬಾರ್ ತಿನ್ನತ್ತಾರ. ಅನ್ನ ಸಾಂಬಾರ್ದಾಗೂ ಕರೆಕ್ಟ್ ಹಂಗೆ ಇರಂಗಿಲ್ಲ. ಅವ್ರು ಮೊದ್ಲೇಕ 6 ತಿಂಗಳು ಬೆಸ್ಟ್ ಊಟ ಕೊಟ್ಟಾರ, ನಾ ಇಲ್ಲ ಅಂತ ಹೇಳತ್ತಿಲ್ಲ. ನಾನು ನಮ್ಮ ಮನ್ಯಾಗ ಹೋಗಿ ಹೇಳಿದ್ದೆ, ಮನ್ಯಾಗ ಚಲೋ ಊಟ ಕೊಡ್ತಾರ ಅಂತೇಳಿ. ಅವಾಗ ಹಂಗ್ ಕೊಟ್ಟವ್ರು ಈಗ ಯಾಕೆ ಹಿಂಗ್ ಕೊಡತ್ತಾರ ಅಂತೇಳಿ ನಾ ಕೇಳತ್ತೇನೆ ಅಷ್ಟೇ.
ಪರಿಶಿಷ್ಟ ಪಂಗಡ ಬಾಲಕರ ವಸತಿ ನಿಲಯ ದಾಸನಕೊಪ್ಪ ಸರ್ಕಲ್ ಇಂದ ಮಾತಾಡ್ತಿರೋದು. ನಮ್ಮ ಹಾಸ್ಟೆಲಲ್ಲಿ ಸಮಸ್ಯೆ ಏನಪ್ಪ ಅಂದ್ರೆ, ನಾವು ಊಟ ಮಾಡಿರ್ತಕ್ಕಂಥ ಮೆಸ್ ಇವತ್ತಿವರೆಗೆ ಸರಿಯಾಗಿ ಕ್ಲೀನ್ ಇಲ್ಲ. ಇಲ್ಲಿವರೆಗೆ ಸಂಜೀರ ಮೇಡಮ್ 3 ಸಲ ಬಂದು ವಿಸಿಟ್ ಮಾಡಿದ್ದಾರೆ. ನಮ್ಮ ಮುಂದೆ ಬಂದಾಗ ಅವ್ರು ಏನಂತ ಹೇಳ್ತಾರೆ, ಏಜೆನ್ಸಿಗಳಿಗೆ ಫೋನ್ ಮಾಡ್ತಾರೆ, ಆಯ್ತು ಇವತ್ತು ಬಂದು ಸರಿ ಮಾಡ್ತಾರೆ, ನಾಳೆ ಬಂದು ಸರಿ ಮಾಡ್ತಾರೆ, ನಾಡ್ದು ಬಂದು ಸರಿ ಮಾಡ್ತಾರೆ ಅಂತ ಇದೇ ಹೇಳ್ತಾರೆ. ಅದೇ ರಾಗ ಅದೇ ರಾಗ ಅಂತ ಅನ್ನೋ ಲೆಕ್ಕಕ್ಕೆ ಇವತ್ತಾರು ಸರಿ ಮಾಡಿಲ್ಲ ಅವರು.
ಇದೇ ರೀತಿಯಾಗಿ ಕಂಟಿನ್ಯೂ ಆಗಿದೆ. ಇಲ್ಲಿವರೆಗೆ ಯಾರು ಮೆಸ್ ಬೇಕಾದ್ರೆ ಪ್ರೂಫ್ ಇದೆ ನಮ್ಮ ಹತ್ರ. ಎಲ್ಲ ಫೋಟೋಗಳು. ಅಲ್ಲಿ ನೀರು ಬಂದು ಅಲ್ಲಿ ಚರಂಡಿ ನೀರನ್ನು ಸಮೇತ ಅಲ್ಲೇ ಬರುತ್ತೆ, ಕೈ ತೊಳೆದ ನೀರೆಲ್ಲ ಅಲ್ಲೇ ಬರುತ್ತೆ, ಕುಡಿಯೋ ನೀರು ಹೋದ್ರೆ ಅಲ್ಲೆಲ್ಲ ಬರುತ್ತೆ. ನಾವು ಅದೇನು ಗೋಶಾಲೆನಾ ಅಥವಾ ನಾವು ಮೆಸ್ ಅಂತ ತಿಳ್ಕೊಬೇಕಾ ನೀವೇ ಹೇಳಿ. 3 ಸಲ ಆಯ್ತು ನಾವು ಇಲ್ಲಿವರೆಗೆ ಸನೀರ ಮೇಡಮ್ ಕಂಪ್ಲೇಂಟ್ ಮಾಡಿದ್ವಿ. ಒಂದು ಸಲ ಆದ್ರೆ ಇಲ್ಲಿವರೆಗೆ ರೆಸ್ಪಾನ್ಸ್ ಮಾಡಿಲ್ಲ. ಬೇಕಾದ್ರೆ ಅವರೇ ಬಂದಿರೋ ಫೋಟೋಸ್ ನಮ್ಮ ಹತ್ರ ಇದಾವೆ, ಬಂದು ಅವರ ಏಜೆನ್ಸಿ ಕೋಲ ಮಾತಾಡಿರೋದು ರೆಕಾರ್ಡ್ ಸಮೇತ ಇದಾವೆ ನಮ್ಮ ಹತ್ರ. ಎಲ್ಲ ಪ್ರೂಫ್ ಇಟ್ಕೊಂಡು ನಾವು ಮಾತಾಡ್ತಿದೀವಿ. ಈ ಮೂಲಕ ಈ ತಿಳಿಸೋದೇನೆಂದ್ರೆ ನಮ್ಮ ಮೆಸ್ನ ಎಲ್ಲ ವ್ಯವಸ್ಥೆಯಾಗಿ ಕ್ಲೀನಾಗಿ ಮಾಡಿಸ್ಕೊಡ್ಬೇಕಂತ ನಾನು ಇದೊಂದು ಕೇಳ್ಕೊಂತೀನಿ. ಇಷ್ಟೇ ಅಲ್ಲ, ಇದು ಎಲ್ಲಿವರೆಗೂ ನಿಲ್ಲಲ್ಲ, ಇದು ಕರೆಕ್ಟಾಗಿ ಮಾಡಿಸ್ಕೊಡ್ಲಿಕ್ಕಪ್ಪ ಅಂದ್ರೆ ನಮ್ಮ ಹೋರಾಟ ಇನ್ನೂ ಉಗ್ರವಾಗಿ ನಡೀತೆ ಅಂತ ಹೇಳ್ತೀನಿ. ಇಷ್ಟೇ ನನ್ನ ಮಾತು.
ಅವಾಗ ಬಂದಾಗ ಅವ್ರು ಏನೇ
ಅದೇ ಏಜೆನ್ಸಿ ಮೂಲಕ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಅಣ್ಣ. ಇಲ್ಲಿವರೆಗೆ ಆದ್ರೂ ಊಟದ ಮೆನು ಚಾರ್ಟ್ ಸರಿ ಮಾಡ್ತಿಲ್ಲ.
ಊಟದ ಚಾಟ್,
ನಮ್ಮ ಮುಂದೆ ಬಂದಾಗ ಸ್ಟೂಡೆಂಟ್ಗೆ ಸುಮ್ಮನೆ ಆಗ್ತಾರೆ ಅಂತಂದು ಏಜೆನ್ಸಿಗೆ ಫೋನ್ ಮಾಡ್ತಾರೆ. ಇದು ನಾಳೆ ರೆಡಿ ಮಾಡು, ಆಯ್ತು ನಾಳೆ ರೆಡಿ ಮಾಡು ಅಂತ ಹೇಳ್ತಾರೆ. ಅವ್ರ ಏಜೆನ್ಸಿ ಬಂದು ಇನ್ನುವರೆಗೆ ಅವ್ರು ನೋಡಿಲ್ಲ, ಅವ್ರು ಬಿಟ್ಟಿಲ್ಲ, ಅವ್ರು ಸುಮ್ಮನೆ ಆಗಿ ಹೋಗ್ಬಿಡ್ತಾರೆ.
ನೀರಿಂದ ಒಂದು ಇದು
ಮತ್ತೆ ನೀರಿದೊಂದು ಸಮಸ್ಯೆ ಏನಪ್ಪ ಅಂದ್ರೆ ಟ್ಯಾಂಕ್ ತೊಳ್ಸಲ್ಲ.
ಟ್ಯಾಂಕ್ ಒಟ್ಟ ತೊಳಸಿಲ್ಲ, ಟ್ಯಾಂಕ್ ಒಟ್ಟ ತೊಳಸಿಲ್ಲ.
ಮತ್ತೆ ಇನ್ನೊಂದು ಏನ್ ಕೆಲಸ ಮಾಡ್ತಾರಪ್ಪ ಅಂದ್ರೆ ಅದೇ ನೀರು ಇವಾಗ ಮಳೆ ಬಂದ್ಮೇಲೆ ಬೋರ್ ನೀರು, ಅದೇ ನೀರನ್ನ ಮತ್ತೆ ಒಳ್ಳೆ ಸಿಂಟೆಕ್ಸ್ ಅಲ್ಲಿ ಹೋಗುತ್ತೆ, ಸಿಂಟೆಕ್ಸ್ ಫುಲ್ ಒಂಡಿ ನೀರು ಬರ್ತಿದೆ. ಅದೇ ನೀರನ್ನ ಹುಡುಗರು ಸ್ನಾನ ಮಾಡ್ತಿದ್ರೆ ಬೆಳಿಗ್ಗೆ ಎದ್ದು ಅದೇ ನೀರು ಈ ತರ ಎಲ್ಲ ಸ್ನಾನ ಮಾಡ್ತಿದ್ರೆ. ಅವಾಗ ಒಂದು ವಾರ್ಡನ್ ಬಂದು ಇನ್ನುವರೆಗೆ ನೋಡಿಲ್ಲ.
ಒಂದು ವಾರ ಕೆಂಪು ನೀರು ಬಂದೈತೆ ಬರೀ.
ಏನು ಅದ್ರ ಬಗ್ಗೆ ಏನು ವ್ಯವಸ್ಥೆನೇ ತಗೊಂತಿಲ್ಲ ಸರ್ ಬಂದು. ಹಂಗಾಗಿ ಇದ್ರ ಮೂಲಕ ಅವ್ರು ತಿಳ್ಕೊಂಡು ಈಗಲೇ ಇದು ಕ್ರಮ ವಹಿಸ್ಬೇಕಂತ ನಾನು ಕೇಳ್ಕೊಂತೀನಿ ಇಷ್ಟೇ.
ಯಾವ ಹಾಸ್ಟೆಲ್?
ನಮ್ದು ಪರಿಶಿಷ್ಟ ಪಂಗಡ ಬಾಲಕರ ವಸತಿ ನಿಲಯ, ದಾಸನಕೊಪ್ಪ ಸರ್ಕಲ್.
ಮೇಡಮ್ ಅವರಿಗೆ ಈಗ ಹೋಗಿದ್ವಿ, ಸಮಾಜ ಕಲ್ಯಾಣ ಇಲಾಖೆ ಮೇಡಮ್ ಅವ್ರು ಏನಂದ್ರು ಅಂದ್ರೆ, ಸ್ವಚ್ಛತೆ ಸರಿ ಇಲ್ವಾ, ಲೆಟರ್ ತಂದು ಕೊಡಿ ಅಂತ ಹೇಳಿದರು. ಪ್ರತಿ ಸಲನೂ ಲೆಟರ್ ಕೊಡೋಕ್ಕಾಗಲ್ಲ, ಇದು ಸರ್ಕಾರದ ಕರ್ತವ್ಯ. ಫಸ್ಟಿಂತ್ರ ಸರ್ಕಾರದಿಂತ್ರ ರೂಲ್ಸ್ ಇರುತ್ತೆ. ಸ್ವಚ್ಛತೆ ಮಾಡೋದು, ನೀರಿನ ಸೌಕರ್ಯ, ವಿದ್ಯಾರ್ಥಿಗಳಿಗೆ ಮೂಲಭೂತ ಸರಕು ಒದಗಿಸೋದು ಎಲ್ಲ ಮೇಡಮ್ ಅವ್ರ ಕರ್ತವ್ಯ. ನಾವು ಪ್ರತಿ ಸಲನೂ ಲೆಟರು ಮನವಿ ಮಾಡ್ಕೊಳಕ್ಕಾಗಲ್ಲ, ಅವ್ರು ನೋಡಿ ತಿಳಿಸ್ಬೇಕು ನಮಗೆ. ಇದೊಂದೇ ಸಮಸ್ಯೆ. ಪ್ರತಿ ಸಲನೂ ನಾವು ಮನವಿ ಮಾಡೋಕ್ಕಾಗಲ್ಲ, ಲೆಟರ್ ಕೊಡೋಕ್ಕಾಗಲ್ಲ. ಅವ್ರು ನಮ್ಮ ಸಮಸ್ಯೆ ತಿಳ್ಕೊಂಡು ನಮಗೆ ಒದಗಿಸ್ಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.